ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಚೈತ್ರಾ ಕುಂದಾಪುರ್ ಅಪ್ಪಟ ಹಿಂದೂ ಕಾರ್ಯಕರ್ತೆ, ಹಿಂದೂ ಹೋರಾಟಗಾರ್ತಿ, ಹಾಗೆ ಬಿಗ್ ಬಾಸ್ ಖ್ಯಾತಿಯ ಚೈತ್ರಾ ಕುಂದಾಪುರ್ ಇತ್ತೀಚೆಗೆ ಇನ್ನೂ ಹೆಚ್ಚಾಗಿಯೇ ಪ್ರಖ್ಯಾತಿಯನ್ನ ಪಡಿತಾ ಇದ್ದಾರೆ. ಅದರಲ್ಲೂ ಇದೇ ಮೇ ಒಂಬತ್ತನೇ ತಾರೀಕಿನಂದು ಹಸೆಮನೆಗೇರಿ ತಾವು ಪ್ರೀತಿಸಿದ ಶ್ರೀಕಾಂತ್ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸೊ ಈ ಸುಸಂದರ್ಭದಲ್ಲಿ ತಂದೆಯಿಂದ ಚೈತ್ರಾ ಕುಂದಾಪುರ್ ಅವ್ರಿಗೆ ಕಿರಿಕಿರಿ ಶುರುವಾಗಿದೆ. ಯಾಕೆ ಅಂತ ಕೇಳಿದ್ರೆ ಅವರ ತಂದೆಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅಂತೆ. ನೀನೇನಾದ್ರೂ ಮದುವೆಗೆ ಬಂದ್ರೆ ಐದು ಲಕ್ಷ ರೂಪಾಯಿ ಹಣವನ್ನ ಕೊಡಬೇಕು ಅಂತ ಹೇಳಿ ಚೈತ್ರಾ ಕುಂದಾಪುರ್ ತಂದೆಗೆ ಈ ರೀತಿಯಾಗಿ ಆಹ್ವಾನವನ್ನ ಕೊಟ್ಟಿದ್ರಂತೆ. ಅದ್ರಲ್ಲೂ ಕುಡುಕ ತಂದೆ ಅಂತ ಹೇಳಿ ಈ ಕಡೆ ಚೈತ್ರಾ ಕುಂದಾಪುರ್ ಬೈದ್ರೆ, ಇನ್ನೊಂದು ಕಡೆ ಚೈತ್ರಾ ಕುಂದಾಪುರ್ ಅವರ ತಂದೆ ಬಾಲಕೃಷ್ಣ ಅವರು ಕಳ್ಳ ಕಳ್ಳಿ ಮದುವೆ ಆಗಿದ್ದಾರೆ, ಆ ಕಳ್ಳ ಕಳ್ಳಿ ಮದುವೆಗೆ ನಾನ್ಯಾಕೆ ಹೋಗ್ಲಿ ಅಂತ ಹೇಳಿ ತಂದೆ ಆಕ್ರೋಶದ ನುಡಿಗಳನ್ನ ನುಡಿದಿದ್ದಾರೆ. ಅಷ್ಟಕ್ಕೂ ಇವರಿಬ್ಬರ ಈ ಕುಟುಂಬದ ಕೌಟುಂಬಿಕ ಜಗಳ ಇವತ್ತು ಬೀದಿಗೆ ಬಂದ್ ನಿಂತಿದ್ಯಾಕೆ? ಕಳ್ಳ ಕಳ್ಳಿ ಅಂತ ಹೇಳಿ ನೇರವಾಗಿ ತಮ್ಮ ತಂದೆಗೆ ಆಕ್ರೋಶದ ಮಾತುಗಳನ್ನ ಆಡಲು ಚೈತ್ರಾ ಕುಂದಾಪುರ್ ತಮ್ಮ ತಂದೆಗೆ ಏನ್ ಮಾಡಿದ್ರು? ಹಾಗೆ ಇನ್ನೊಂದು ಕಡೆಗೆ ಕುಡುಕ ತಂದೆ ಯಾರಿಗೂ ಬೇಡ, ನರಕದ ಜೀವನ ತೋರಿಸಿದ್ದಾರೆ ನಮಗೆ ಅಂತ ಹೇಳಿ ಇಲ್ಲಿ ಚೈತ್ರಾ ಹೇಳ್ತಿದ್ದಾರೆ. ಇನ್ನೊಂದು ಕಡೆಗೆ ಕಳ್ಳಿ ಅಂತ ಹೇಳಿ ಚೈತ್ರಾ ಕುಂದಾಪುರ್ ಅವರ ತಂದೆಗೆ ಮಗಳಿಗೆ ಹೀಯಾಳಿಸ್ತಿದ್ದಾರೆ, ಬೈತಾ ಇದ್ದಾರೆ. ಮಾಧ್ಯಮಗಳ ಮುಂದೆ ನಾನು ಮಾತಾಡ್ತಾ ಇದ್ದೀನಿ ಅನ್ನೋದು ಕೂಡ ತಿಳಿಯದೆ ಮಾಧ್ಯಮಗಳ ಮುಂದೆಯೇ ಅವರ ಮಗಳಿಗೆ ಹೆಂಗಂದ್ರೆ ಹಂಗೆ ಬೈತಾ ಇದ್ದಾರೆ. ಸೊ ಹಾಗಾದ್ರೆ ಚೈತ್ರಾ ಕುಂದಾಪುರ್ ಅವರ ಅಸಲಿ ಜೀವನ ಏನಾಗಿದೆ, ಅದರ ಜೊತೆಗೆ ಅವರ ತಂದೆಯ ಜೊತೆಗೆ ಅವರ ಸಂಬಂಧ ಯಾಕೆ ಹಿಂಗೆ ಹಳಸೋಗಿದೆ, ಬನ್ನಿ ಏನೇನೆಲ್ಲ ಆಯ್ತು ಅನ್ನೋದ್ರ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತ ಮಾಹಿತಿಯನ್ನ ನೋಡ್ತಾ ಹೋಗೋಣ ಅಂತ ಹೇಳ್ತಾ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಚೈತ್ರಾ ಕುಂದಾಪುರ್ ಅದ್ಧೂರಿಯಾಗಿ ಹಸೆಮನೆಗೆ ಏರಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರೋದು ಅವರ ಅಭಿಮಾನಿಗಳಲ್ಲಿ ಇಲ್ ಇನ್ನಿಲ್ಲದಂತಹ ಸಂತೋಷ, ಸಡಗರ, ಸಂಭ್ರಮ ಮನೆ ಮಾಡಿತ್ತು. ಯಾಕೆಂತಂದ್ರೆ ಚೈತ್ರಾ ಕುಂದಾಪುರ್ ಅಂತಂದ್ರೆ ಅವರೊಂದು ಫೈರ್ ಬ್ರ್ಯಾಂಡ್, ಹಿಂದೂ ಹೋರಾಟಗಾರ್ತಿ, ಅಪ್ಪಟ ಹಿಂದೂ ಹೋರಾಟಗಾರ್ತಿ, ಹುಲಿ ತರ ಗರ್ಜಿಸ್ತಾರೆ, ಸಿಂಹಿನಿ, ಹೀಗೆ ಸಾಕಷ್ಟು ರೀತಿಯಾದಂತಹ ಪದಗಳಿಂದ ಅವರನ್ನ ಬಣ್ಣಿಸ್ತಾರೆ. ಅದರಲ್ಲೂ ಇತ್ತೀಚೆಗೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ ಇನ್ನಷ್ಟು ಖ್ಯಾತಿಯನ್ನ ಗಳಿಸಿದ್ದಾರೆ, ಇನ್ನಷ್ಟು ಅಭಿಮಾನಿ ವರ್ಗವನ್ನ ಹೆಚ್ಚಿಸಿಕೊಂಡಿದ್ದಾರೆ. ಚೈತ್ರಾ ಕುಂದಾಪುರ್ ಅವರ ಮಾತೆ ಅವ್ರಿಗೆ ಅಸ್ತ್ರ. ಈ ರೀತಿಯಾಗಿಯೇ ಅವರು ಹೆಚ್ಚೆಚ್ಚು ಪ್ರಖ್ಯಾತಿಯನ್ನ ಗಳಿಸಿದಂತವರು. ಅದರಲ್ಲೂ ಇತ್ತೀಚೆಗೆ ಅಂತಂದ್ರೆ ಕಳೆದ ಬಾರಿ ನಡೆದಿರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಕಾಂಟ್ರವರ್ಸಿ ಆಗಿತ್ತು. ಅದೇ ವಿಚಾರವನ್ನ ಇಟ್ಕೊಂಡು ಅವರ ತಂದೆ ಅವರಿಗೆ ಮಾಧ್ಯಮಗಳ ಮುಂದೆ ಹೆಂಗಂದ್ರೆ ಹಂಗೆ ನಿಂದಿಸ್ತಾ ಇದಾರ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಕಳ್ಳ ಕಳ್ಳಿ ಈಗ ಹಸೆಮಣೆಗೇರಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಅಂತ ಹೇಳಿ ಚೈತ್ರಾ ಕುಂದಾಪುರ್ ತಂದೆಗೆ ಅವ್ರನ್ನ ಬೈತಾ ಇದ್ದಾರೆ. ಕಳ್ಳ ಕಳ್ಳಿ ಅಂದ್ರೆ ಬೇರೆ ಯಾರೋ ಅಲ್ಲ, ಅವರ ತಂದೆಗೆ ಅಂತಿದ್ದಾರೆ. ಯಾಕೆ ಹೀಗೆ, ಏನಾಗ್ತಾ ಇದೆ ನೋಡೋಣ. ಎಸ್ ವೀಕ್ಷಕರೇ, ಚೈತ್ರಾ ಕುಂದಾಪುರ್ ಅವ್ರನ್ನ ನೀವು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ನೀವು ಗಮನಿಸಿರ್ತೀರಾ. ಬಿಗ್ ಬಾಸ್ ಮನೆಗೆ ಅವರ ತಾಯಿ ಮತ್ತೆ ಅವರ ತಂಗಿನ ಅವರು ಕರೆಸ್ಕೊಂಡಿರ್ತಾರೆ. ಅಂತಂದ್ರೆ ಈ ಒಂದು ಈ ಒಂದು ಫ್ಯಾಮಿಲಿ ರೌಂಡ್ ನಡೀತಾ ಇತ್ತು ನೋಡಿ, ಅವಾಗ ನೀವು ಗಮನಿಸಿರ್ಬೋದು. ಚೈತ್ರಾ ಕುಂದಾಪುರ್ ಅವರ ತಾಯಿ ಮತ್ತೆ ಅವರ ತಂಗಿ ಇಬ್ರು ಬಂದ್ ಹೋಗಿರ್ತಾರೆ. ಅದರಲ್ಲೂ ಅವರ ತಂದೆಯ ಬಗ್ಗೆ ಅವರೇ ಅಷ್ಟಾಗೇನು ಹೇಳ್ಕೊಂಡಿರ್ಲಿಲ್ಲ, ಬೇಸರದ ನುಡಿಗಳನ್ನ ನುಡಿದಿರ್ತಾರೆ. ಮತ್ತೆ ಅವರ ತಂದೆ ಅವರ ತಾಯಿನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅನ್ನೋದನ್ನೇ ಅವರು ಪೋಟ್ರೆ ಮಾಡಿದ್ರು. ಸೊ ಆ ಒಂದು ಅಹ್ ಸಿಟ್ಟು ಏನಾದ್ರೂನು ಇಲ್ಲಿ ಚೈತ್ರಾ ಕುಂದಾಪುರ ಅವರ ತಂದೆಗಿತ್ತೇನೋ ಕಾಣಿಸುತ್ತೆ. ಹಾಗಾಗಿ ಇವತ್ತು ಅವರು ಇಷ್ಟಾಗಿ ಅವ್ರನ್ನ ಮಾಧ್ಯಮಗಳ ಮುಂದೆ ಬೈತಿದ್ದಾರೋ ಏನೋ ಗೊತ್ತಿಲ್ಲ. ಇನ್ನೊಂದು ಕಡೆಗೆ ಚೈತ್ರಾ ಕುಂದಾಪುರ ಅವರು ಅದ್ಧೂರಿಯಾಗಿ ಮದ್ವೆಯನ್ನ ಮಾಡ್ಕೊಂಡ್ರು. ಆ ಸಂಭ್ರಮದಲ್ಲಿ ತಾಯಿ ಮತ್ತೆ ತಂಗಿ ಮತ್ತೆ ಅವರ ಕುಟುಂಬಸ್ಥರು ಮತ್ತೆ ಅವರ ಸಂಬಂಧಿಕರು ಹಾಗೆ ಅವರ ಫ್ರೆಂಡ್ಸ್ ಎಲ್ಲರೂ ಕೂಡ ಆ ಒಂದು ಮದುವೆಯಲ್ಲಿದ್ರು. ಎಲ್ಲರಿಗೂ ಕೂಡ ಮದುವೆಯ ಆಮಂತ್ರಣವನ್ನ ಕೊಟ್ಟಿದ್ರು, ಆಹ್ವಾನವನ್ನ ಮಾಡಿದ್ರು. ಆದ್ರೆ ಸ್ವತಃ ಹೆತ್ತ ತಂದೆಯನ್ನ ಆಹ್ವಾನ ಮಾಡಿಲ್ಲ. ಕರೆದ್ರೂ ಸಹಿತ ನನ್ನ ಮದುವೆಗೆ ನೀನ್ ಬಂದ್ರೆ ಐದು ಲಕ್ಷ ರೂಪಾಯಿ ಹಣ ಕೊಡಬೇಕು ಅಂತ ಹೇಳಿ ತಂದೆ ಬಾಲಕೃಷ್ಣ ಅವರಿಗೆ ಮಗಳಾದ ಚೈತ್ರಾ ಕುಂದಾಪುರ್ ಹೇಳಿದ್ರಂತೆ. ಸೊ ಈ ಎಲ್ಲ ವಿಚಾರವನ್ನ ಈ ಎಲ್ಲ ವಿಚಾರ ಹೇಗ್ ಗೊತ್ತಾಯ್ತು ಅಂತ ಕೇಳಿದ್ರೆ, ಮಾಧ್ಯಮದ ಮುಂದೆ ಬಂದು ಸ್ವತಃ ಚೈತ್ರಾ ಕುಂದಾಪುರ್ ಅವರ ತಂದೆ ಚೈತ್ರಾ ಕುಂದಾಪುರ್ ಅವರ ಕುರಿತಾಗಿ ಎಳೆ ಎಳೆಯಾಗಿ ಮಾಹಿತಿನ ಬಿಚ್ಚಿಟ್ಟಿದ್ದಾರೆ. ಅದರಲ್ಲೂ ಶ್ರೀಕಾಂತ್ ಅವರ ಬಗ್ಗೆ ಅಂತೂ ಹೆಚ್ಚೆಚ್ಚಾಗಿ ಬೇಸರದ ನುಡಿಗಳನ್ನ ನುಡಿದಿದ್ದಾರೆ. ಯಾಕೆ ಅಂತಂದ್ರೆ ನೋಡಿ, ನೀವು ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನಡೆದಿರುವಂತಹ ಕಾಂಟ್ರವರ್ಸಿ, ಚೈತ್ರಾ ಕುಂದಾಪುರ ಅರೆಸ್ಟ್ ಆಗಿದ್ರು, ಮತ್ತೆ ಅವರ ಪತಿ ಶ್ರೀಕಾಂತ್ ಕೂಡ ಅರೆಸ್ಟ್ ಆಗಿದ್ರು. ಸೊ ನೀವು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅವರು ಒಂದು ಕೇಸ್ ನ ವಿಚಾರವಾಗಿ ಅವರು ಕೋರ್ಟ್ಗೆ ಹಾಜರಾಗಿ ಬಂದಿರುವಂತಹ ವಿಚಾರವನ್ನು ನೀವು ನೋಡಿರ್ತೀರಲ್ಲ. ಸೊ ಆ ಒಂದು ಕೇಸ್ ಕುರಿತಾಗಿಯೇ ಇವತ್ತು ಚೈತ್ರಾ ಕುಂದಾಪುರ ಅವರ ತಂದೆ ಇವರಿಬ್ಬರನ್ನು ಕಳ್ಳ ಕಳ್ಳಿ ಅಂತಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಒಂದು ವಿಚಾರವನ್ನು ಕೂಡ ಬಾಯ್ಬಿಟ್ಟಿದ್ದಾರೆ ಚೈತ್ರಾ ಕುಂದಾಪುರ ಅವರ ತಂದೆ. ಕಳೆದ ಬಾರಿ ನಡೆದಿರುವ ವಿಧಾನಸಭಾ ಚುನಾವಣೆಯಲ್ಲಿ ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಅವರಿಗೆ ನಿಮ್ಗೆ ವಿಧಾನಸಭಾ ಟಿಕೆಟ್ ಅನ್ನ ಕೊಡಿಸ್ತೀನಿ ಬಿಜೆಪಿ ಇಂದ ಅಂತ ಹೇಳಿ, ನನಗೆ ಉನ್ನತ ದೊಡ್ಡ ದೊಡ್ಡ ಈ ಸಚಿವರು ಗೊತ್ತಿದ್ದಾರೆ, ನನಗೆ ದೊಡ್ಡ ದೊಡ್ಡವರೆಲ್ಲ ರಾಜಕಾರಣಿಗಳು ನನಗೆ ಗೊತ್ತಿದ್ದಾರೆ, ಯಾಕಂದ್ರೆ ಅವ್ರ ಜೊತೆ ತೆಗೆಸ್ಕೊಂಡಿರುವಂತಹ ಫೋಟೋಗಳು ಗುರುತಾಗಿರ್ಬೋದು, ಸಾಕಷ್ಟು ರೀತಿಯಾದಂತಹ ಫೋಟೋಸ್ಗಳು ಮತ್ತೆ ಸಾಕ್ಷಿಗಳನ್ನ ಕೊಟ್ಟು ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳಿ ನನಗೆ ಟಿಕೆಟ್ ಕೊಡ್ಸೋದಾಗಿ ಹೇಳಿ ನನ್ನಿಂದ ನಾಲ್ಕು ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿದ್ದಾರೆ, ನನಗೆ ನಾಲ್ಕು ಕೋಟಿ ರೂಪಾಯಿ ಪಂಗನಾಮ ಹಾಕಿದ್ದಾರೆ ಅಂತ ಹೇಳಿ ಏನ್ ಸುದ್ದಿ ಆಗಿತ್ತಲ್ಲ, ಸೊ ಆ ವಿಚಾರವನ್ನ ಇಲ್ಲಿ ಬಾಲಕೃಷ್ಣ ಅವರು ಎತ್ತಿ ಹಿಡಿದಿದ್ದಾರೆ. ನೋಡಿ, ಇವರಿಬ್ರು ಕಳ್ಳ ಕಳ್ಳಿ ಅಂತ ಹೇಳಿದ್ದಾರೆ. ಈ ಕಳ್ಳ ಅಂತಂದ್ರೆ ಶ್ರೀಕಾಂತ್ ಅವರನ್ನ ಕಳ್ಳ ಅಂತ ಹೇಳಿ, ಈ ಕಳ್ಳ ನನ್ನ ಮನೆಯಲ್ಲಿ ಹನ್ನೆರಡು ವರ್ಷಗಳಿಂದ ಇದ್ದಾನೆ, ನಮ್ಮ ಮನೆಯಲ್ಲಿ ಊಟ ಮಾಡ್ತಾನೆ, ನಮ್ಮ ಮನೆಯಲ್ಲಿ ತಿಂತಾನೆ, ನಮ್ಮ ಮನೆಯಲ್ಲೇ ಟೀ ಕಾಫಿ ಎಲ್ಲವನ್ನೂ ಕೂಡ ಕುಡಿತಾನೆ, ಅದರಲ್ಲೂ ನಮ್ಮ ಮನೆಯಲ್ಲೇ ಅಧಿಕಾರವನ್ನ ತೋರಿಸ್ತಾನೆ. ನನ್ನ ಮನೆಯಲ್ಲಿ ನನ್ನ ಗೌರವ ಇಲ್ಲ, ಈತನಿಗೆ ಗೌರವ ಇದೆ. ನನ್ನ ಹೆಂಡತಿ ಈತನಿಗೆ ಊಟ ಹಾಕ್ತಾಳೆ, ಟೀ ಕಾಫಿ ಕೊಡ್ತಾಳೆ, ಆತನಿಗೆ ಉಪಚರಿಸ್ತಾಳೆ, ನನಗೆ ಯಾವುದನ್ನು ಕೂಡ ಲೆಕ್ಕಿಸುವುದಿಲ್ಲ, ನನಗೆ ನೋಡ್ಕೊಳ್ಳೋದೇ ಇಲ್ಲ, ನನಗೆ ಅಕ್ಷರಶಃ ಗೌರವ ಕೊಡೋದಿಲ್ಲ ಇವ್ರು. ಸೊ ಇವಳನ್ನ ನಾನು ಹೆಂಗೆ ಮಗಳಂತ ಒಪ್ಕೊಳ್ಬೇಕು ಅಂತ ಹೇಳಿ ಚೈತ್ರಾ ಕುಂದಾಪುರ ಅವರ ತಂದೆ ಮಗಳ ಬಗ್ಗೆ ಆಕ್ರೋಶವನ್ನ ನೋಡಿದ್ದಾರೆ. ಅದರ ಜೊತೆಗೆ ಶ್ರೀಕಾಂತ್ ಕುರಿತಾಗಿ ಅಂತೂ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ರು. ಅವನೊಬ್ಬ ಕಳ್ಳ, ಅವನೊಬ್ಬ ನೀಚ ಅನ್ನೋ ಒಂದು ಮಟ್ಟಿಗೆ ಅವರನ್ನ ಹೀಯಾಳಿಸಿದ್ದಾರೆ, ಬೈದಿದ್ದಾರೆ, ಆಕ್ರೋಶದ ನುಡಿಗಳನ್ನ ನುಡಿದಿದ್ದಾರೆ. ಇನ್ನೊಂದು ಕಡೆಗೆ ಈ ಸಮುದ್ರ ತೀರದಲ್ಲಿ ಮೀನುಗಳನ್ನ ಹಿಡಿತಾರಲ್ಲ, ಸೊ ಅವ್ರಿಗೂ ಕೂಡ ಚೈತ್ರಾ ಕುಂದಾಪುರ್ ಮತ್ತೆ ಈ ಶ್ರೀಕಾಂತ್ ಇಬ್ರು ವಂಚನೆಯನ್ನ ಮಾಡಿದ್ರಂತೆ. ಐದು ಲಕ್ಷ ರೂಪಾಯಿ ಹಣವನ್ನ ವಂಚನೆಯನ್ನ ಮಾಡಿದ್ರಂತೆ. ವಾಪಸ್ ಕೇಳಿದ್ರೆ ನಿನ್ನ ಮೇಲೆ ಅತ್ಯಾಚಾರ ಕೇಸ್ ಹಾಕ್ತೀನಿ ಅಂತನೂ ಕೂಡ ಬೆದರಿಕೆಯನ್ನ ಒಡ್ಡಿದ್ರಂತೆ. ಸೊ ಈ ವಿಚಾರವನ್ನ ತಂದೆಗೆ ತಂದೆ ಆದಂತಹ ಬಾಲಕೃಷ್ಣ ಅವರೇ ಹೇಳ್ಕೊಂಡಿದ್ದಾರೆ. ಸೊ ಇದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಕುಡಿಯೋದ್ರ ಬಗ್ಗೆ ಆಸಕ್ತಿ ಇದ್ದಂತಹ ತಂದೆ ಮಕ್ಕಳ ಮದುವೆಯನ್ನ ಮಾಡಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಆಸಕ್ತಿಯನ್ನ ತೋರ್ಲಿಲ್ಲ, ಜವಾಬ್ದಾರಿಯನ್ನ ತೋರ್ಲಿಲ್ಲ. ಇವತ್ತು ಬೀದಿಯಲ್ಲಿ ನಿಂತ್ಕೊಂಡು ಮಕ್ಕಳ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ, ಅಳಿಯನ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ ಅಂತ ಹೇಳಿ ಚೈತ್ರಾ ಕುಂದಾಪುರ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಈಗ ಶುಭ ಸುಧೀನ ಚೈತ್ರಾ ಕುಂದಾಪುರ್ ಅವರಿಗೆ ಇಂತಹ ಸಂದರ್ಭದಲ್ಲಿ ತಂದೆಯ ಕಿರಿಕಿರಿ ಹೆಚ್ಚು ನೋವುಂಟು ಮಾಡ್ತಾ ಇದೆ ಅನ್ನೋದನ್ನ ಈಗ ಚೈತ್ರಾ ಕುಂದಾಪುರ್ ಅವರು ತಂದೆಯ ಆ ಒಂದು ಆಕ್ರೋಶಕ್ಕೆ ಪ್ರತಿ ನುಡಿಗಳನ್ನ ನುಡಿದಿದ್ದಾರೆ. ಒಟ್ಟಿನಲ್ಲಿ ಇದು ಕೌಟುಂಬಿಕ ಕಲಹ ಆಗಿರೋ ಕಾರಣಕ್ಕಾಗಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಚೈತ್ರಾ ಕುಂದಾಪುರ್ ಅವರ ತಂದೆಯ ಈ ಮಾತುಗಳು ಅವರ ಹಳೆ ಕೇಸ್ ಮೇಲೆ ಎಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಒಂದು ಭಯವೂ ಕೂಡ ಈಗ ಚೈತ್ರಾ ಕುಂದಾಪುರ ಅವರ ಮನದಲ್ಲಿ ಅಡಗಿರಬಹುದು. ಒಟ್ಟಿನಲ್ಲಿ ಏನಾಗುತ್ತೆ ಏನ್ ಬಿಡುತ್ತೆ ಕಾದ್ ನೋಡೋಣ ಅಂತ ಹೇಳ್ತಾ, ಕೌಟುಂಬಿಕ ಕಲಹ ಅಂತ ಹೇಳಿ ಅಲ್ಲಗಳೆಯುತ್ತಾ ಅಥವಾ ಕೌಟುಂಬಿಕ ಕಲಹದಲ್ಲಿ ಸಿಗ್ತಾ ಇರುವಂತ ಈ ಪಾಯಿಂಟ್ಸ್ ಗಳನ್ನ ಕೋರ್ಟ್ ಮನ್ನಣೆಗೆ ತೆಗೆದುಕೊಳ್ಳುತ್ತಾ ಇದೆಲ್ಲವನ್ನು ಕೂಡ ಮುಂದೆ ಗಮನಿಸ್ತಾ ಹೋಗೋಣ ಅಂತ ಹೇಳ್ತಾ, ಅದೆಂಥದ್ದೇ ಜಗಳ ಆಗಿರ್ಬೋದು, ಅದೆಂಥದ್ದೇ ಬೇಸರ ಆಗಿರ್ಬೋದು, ಮಗಳ ಬಗ್ಗೆ ಬೇಸರ ತಾತ್ಸಾರ ಇದ್ರೂನು ಹಾಗೆ ತಂದೆಯ ಬಗ್ಗೆ ಅವ್ರಿಗೂ ಬೇಸರ ತಾತ್ಸಾರ ಇದ್ರೂನು ಅದೆಲ್ಲವೂ ಕೂಡ ನಾಲ್ಕು ಗೋಡೆ ಮಧ್ಯೆನೇ ಇರ್ಲಿ, ಮನೆಯಲ್ಲೇ ಇರ್ಬೋದಾಗಿತ್ತು. ಈ ರೀತಿ ಮಾಧ್ಯಮಗಳ ಮುಂದೆ ಬಂದು ಈ ರೀತಿ ಪ್ರಚಾರ ಮಾಡಿರೋದು ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ಇತ್ತೀಚೆಗೀಗ ಮದುವೆ ಆಗಿ ಹೊಸ ಜೀವನಕ್ಕೆ ಕಾಲಿಟ್ಟಿರುವಂತ ಚೈತ್ರಾ ಕುಂದಾಪುರ ಅವ್ರಿಗೆ ಈಗ ಹೊಸದೊಂದು ಕಿರಿಕಿರಿ ಶುರುವಾಗಿದೆ ಅಂತ ಹೇಳ್ಬೋದು. ನೋಡೋಣ, ಆ ಬಾಲಕೃಷ್ಣ ಅವರು ಇಲ್ಲಿಗೆ ಸುಮ್ಮನಾಗ್ತಾರ ಅಥವಾ ಮುಂದೆ ಇನ್ನು ಯಾವ ರೀತಿಯಾಗಿ ಇನ್ನಷ್ಟು ಕಾಂಟ್ರವರ್ಸಿಗಳಿಗೆ ಕಾರಣ ಆಗ್ತಾರ, ಅಥವಾ ಚೈತ್ರಾ ಕುಂದಾಪುರ್ ಇದಕ್ಕೆ ಇನ್ನಷ್ಟು ಪುಷ್ಟಿಯನ್ನ ಕೊಟ್ಟು ಅವ್ರು ಇನ್ನಷ್ಟು ಕಾಂಟ್ರವರ್ಸಿಯನ್ನ ಮಾಡ್ಕೊಳ್ತಾರ, ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.